ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಆಕ್ಟಿಂಗ್ ಚೆನ್ನಾಗಿದೆ ರಾಧಿಕಾ ಅವ್ರದ್ದು. ಸೂಪರ್ ಆಗಿದೆ ಮೂವಿ ಸರ್. ಪಾರ್ಟ್ 2 ಇದೆ.
100 ಡೇಸ್ 100 ದಿನ ಬರುತ್ತೆ. ಸಿನಿಮಾದಲ್ಲಿ ಸಖತ್ತಾಗಿದೆ ಸರ್. ಬೊಂಬಾಟ ಬೊಂಬಾಟ.
ಸರ್, ಮೂವಿ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ನೋಡೋಂಥ ಮೂವಿ ಇದು. ಸೊ ಹಾರರ್ ಇದೆ, ಭಯ ಆಗುತ್ತೆ. ರಾಧಿಕಾ ಅವರ ಫೈಟಿಂಗ್ ಆಗಿರ್ಬೋದು, ಪ್ರತಿ ಒಂದು ತುಂಬಾ ಚೆನ್ನಾಗಿದೆ. ಸಸ್ಪೆನ್ಸ್ ಆಗಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿನ ನೋಡಲೇಬೇಕು.
ನಿಮ್ಮ ಮಗಳು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು, ಅದಕ್ಕೆ
ಸರ್, ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ ಸರ್. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರೋ ಪಾತ್ರ ಕೊಟ್ಟಿದ್ದಾರೆ. ನಾವು ಇದಕ್ಕೆ ಪ್ರೊಡ್ಯೂಸರ್ಗೆ ಮತ್ತೆ ಡೈರೆಕ್ಟರ್ ಸರ್ಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀವಿ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ನಮ್ಮ ಮೂವಿನ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ ಅಷ್ಟೇ.
ಏನನ್ನಿಸ್ತು ನೀವು ಆಕ್ಟ್ ಮಾಡಿ?
ನನಗಂತೂ ಸಖತ್ ಖುಷಿ ಇದೆ ನಾನು ಈ ಫಿಲಮ್ ಅಲ್ಲಿ ಆಕ್ಟ್ ಮಾಡಿರೋದು. ಅದು ಬಂದು ನನ್ನ ಫಸ್ಟ್ ಫಿಲಮ್. ರಾಧಿಕಾ ಅಕ್ಕನ ಜೊತೆ ರಮೇಶ್ ಅರವಿಂದ್ ಸರ್ ಮಗಳಾಗಿ ಮಾಡಿರೋದಂತೂ ನಂಗೆ ಸಖತ್ ಖುಷಿ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ನಮ್ಮ ಭೈರಾದೇವಿನ ಗೆಲ್ಲಿಸ್ಬೇಕು, ಹರಸ್ಬೇಕು, ಹಾರೈಸ್ಬೇಕು, ಇಷ್ಟ ಕೇಳ್ಕೊಳಕ್ಕಾಗದು. ಯಾರು ಪೈರಸಿ ಮಾಡಬೇಡಿ, ಥಿಯೇಟರ್ಗೆ ಹೋಗಿ ನೋಡಿ.
ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಇನ್ನೊಂದು ಏನಿದೆ ಅಂತ ಅಂದ್ಬಿಟ್ಟು ಹೇಳೋದ್ರಲ್ಲಿ, ಹುಡುಗಿಗೆ ನಮ್ಮ ಹಿಂದಿ ಒಳಗೆ ಒಂದು ಭಾಷೆ ಇದೆ, ಕೆದ ಸಾಲಿ ಅತಿ ಕೆದವಲ್ಲಿ ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಲ್ಲ, ಅದು ಅದ್ರಲ್ಲಿ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಅದು ಹುಡುಗಿ ನೋಡಿ ತಂದೆ ಸಮಾನ ಅಂತ ಅಂದ್ಬಿಟ್ಟು ಅವ್ರು ತಿಳ್ಕೊಂಡಿದ್ದು. ಅದು ಮನ್ಸೊಳಗೆ, ಗಂಡನ ಮನ್ಸೊಳಗೆ ಏನು ಬರ್ತಂದ್ರಲ್ಲಿ ಅದ್ರಲ್ಲಿ ಕರೆಕ್ಟಾಗಿ ತೋರಿಸ್ಕೊಟ್ಟಿದ್ದಾರೆ. ಅದ್ರಲ್ಲಿ ಹುಡುಗಿಗೆ ಏನಿದ್ರು ಹುಡುಗಿನೇ ಇರ್ತಲೆ, ಮಗುವಲ್ಲಿ ಯಾರಲ್ಲಿ ಅದು ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ತೋರಿಸ್ಕೊಟ್ಟಿದ್ದಾರೆ. ಅದು ನಮಗೆ ತುಂಬ ಇಷ್ಟ ಆಯಿತು ಸರ್.
Radhika madam acting, Ramesh sir Anupam
ಚೆನ್ನಾಗಿತ್ತು ಸರ್. Kali Durga ಅದು ಆ್ಯಕ್ಟಿಂಗು, ಇದು last college student teacher acting, ಅದು ಮೇಕಪ್ ಎಲ್ಲ ತುಂಬ ಚೆನ್ನಾಗಿತ್ತು ಸರ್. ಡೈರೆಕ್ಷನು ತುಂಬ ಚೆನ್ನಾಗಿತ್ತು. ನಮಗೆ ಜಾಸ್ತಿ ಅಂದರೆ ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಕಾಣಿಸ್ತು sir. Okay sir, thank you.
ಮೂವಿನಲ್ಲಿ ಏನಂತ ಹೇಳಿದ್ರೆ, ರಾಧಿಕಾ ಅವ್ರನ್ನ ಒಳ್ಳೆ ರೀತಿಯಲ್ಲಿ ಇದೆ ಕಂಬ್ಯಾಕ್ ಆಗಿದೆ. ಯಾಕೆಂತಂದರೆ ಅವ್ರನ್ನ ನಾವು ಯಾವಾಗಲೂ ಈ ಸೆಂಟಿಮೆಂಟಲ್ ಮೂವಿಗಳಲ್ಲಿ ಅಷ್ಟೇ ನೋಡ್ತೀವಿ. ಇದರಲ್ಲಿ ಸೆಂಟಿಮೆಂಟಲ್ ಇನ್ನೊಂದು ಬೇರೆ ಥರದ್ದಿದೆ. ಅದನ್ನು ನೀವು ಮೂವಿ ಬಂದು ನೋಡಿ, ಆಮೇಲೆ ನೀವು ಅನುಭವಿಸ್ಬೇಕು. ಜೊತೆಗೆ ಭಾಳ ಇಂಪಾರ್ಟೆಂಟ್ ಎರಡು ಪಾತ್ರ ಅಂದರೆ ಒಂದು ರಮೇಶ್ ಅರವಿಂದ್ ಮತ್ತು ರಾಧಿಕಾ ಅವರು. ಇಬ್ಬರೂ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ನಾವು ಮೂವಿಯನ್ನೇ ಮಾಡ್ತಾರೆ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ಡೈರೆಕ್ಷನ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಸ್ಪೆಷಲ್ ಎಫೆಕ್ಟ್ ಅಂತೂ ಸೂಪರಾಗಿ ಬಂದಿದೆ. ಎಲ್ಲರೂ ಕೂಡ ಈ ಚಿತ್ರಮಂದಿರಕ್ಕೆ ಬಂದು ನೋಡಿ.
ಯಾರ ಆಕ್ಟಿಂಗ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ ಹೇಳ್ರೆ ತಾನೆ?
ಕುಮಾರ್ ಸರ್ ಆಕ್ಟಿಂಗ್ ಸೂಪರ್, ರಮೇಶ್ ಅರವಿಂದ್ ಅವರ ಆಕ್ಟಿಂಗ್ ಸೂಪರ್ ಇದೆ. ಭೈರಾದೇವಿ 2ಗೆ ವೇಟ್ ಮಾಡ್ತಾ ಇದ್ದೀವಿ.
ರಾಧಿಕಾ ಪಂಡಿತ್ ಅವ್ರು ಹೆಂಗ್ ಮಾಡಿದ್ದಾರೆ?
ರಾಧಿಕಾ ಕುಮಾರಸ್ವಾಮಿ ಅವರು ಭೈರಾದೇವಿ ಪಾತ್ರ ಮತ್ತು ಭೂಮಿಕಾ ಪಾತ್ರ.
ರಾಧಿಕಾ ನೆಕ್ಸ್ಟ್ bhairadevi 2ಗೂ ವೇಟ್ ಮಾಡಕತ್ತೇವಿ. ಯಾಕಪ್ಪ ಅಂದ್ರೆ ಕತಿ ಸೂಪರ್ ಆಗಿದೆ, ಅವ್ರ ಆಕ್ಟಿಂಗ್ ಸೂಪರ್ ಆಗಿದೆ, ಡಬಲ್ ಪಾತ್ರ ಮತ್ತೆಲ್ಲ ಏನ. ಮತ್ತೆ ಇವತ್ತು ಫಸ್ಟ್ ಶೋ ಅವ್ರ ಜೊತೆ ನೋಡಿದಂತೂ ನಮಗೆ ತುಂಬಾ ಖುಷಿ ಆಯ್ತು.
ರಮೇಶ್ ಅರವಿಂದ್ ಅವ್ರು ಪೊಲೀಸ್ ಇದ್ರು, ಅವ್ರು ನೆಗೆಟಿವ್ ಆಗಿ ಮಾಡಿದ್ದಾರೆ, ಹೇಗೆ ಅನ್ಸ್ತು?
ನೆಗೆಟಿವ್ ಅದು ಒಂದು ನಮಗೆ ಮನ್ಸಿಗೆ ನೋವು ಆಯ್ತು ಕೂಡ. ಆದ್ರೂ ಏನು ಮತ್ತೆ ಕತಿ ಅದ, ಏನು ಮಾಡಕ್ಕಲ್ಲ. ನಾವು ಬೇರೆ ಏನೋ ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬಂದ್ವಿ. ರಮೇಶ್ ಅರವಿಂದ್ ಅಂದ್ರೆ ಅದೊಂಥರ ನಾವು ಬೇರೆ ಸಮಾಧಾನ.
ರಮೇಶ್ ಅರವಿಂದ್ ಅವ್ರ ಪಾತ್ರ ಯಾವಾಗಲೂ ಒಳ್ಳೇದು, ಫಸ್ಟ್ ಆಗಿರುತ್ತೆ.
ಇದು ಇಂಥ ಪಾತ್ರ ಮಾಡ್ಯಾರ, ನಾವು ನಂಬಕ್ ಆಗ್ತಾ ಇಲ್ಲ. ಅದು ಮುಂದೆ ಟೂದಾಗ ಏನ್ರ ತೋರಿಸ್ಬೋದು ಅಂತ ಅನ್ಸೋದು.
Thank you.
ಮೂವಿ ಬಗ್ಗೆ ಮೂವಿ ಅಂತೂ ಮಸ್ತ್ ಐತಿ. ಎಲ್ಲರೂ ಥಿಯೇಟರ್ ನೋಡ್ರಿ. ನಮ್ಮ ಕಡೆ ನಾರ್ತ್ ಕರ್ನಾಟಕ ಮಂದಿ ಅಂತೂ ಥಿಯೇಟರ್ ನೋಡ್ರಿ. ಪಿಕ್ಚರ್ ಅಂತೂ ಮಸ್ತ್ ಐತಿ, ಮಸ್ತ್ ಮಜಾ ಐತಿ. ಎಲ್ಲ ಥಿಯೇಟರ್ ನೋಡ್ರಿ. Thanks.
Sir cinema.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು bhairadevi ಸಿನಿಮಾದ ಚಿತ್ರಮಂದಿರದಲ್ಲಿ ನೋಡಿದ್ದೀನಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎರಡು ವಿಷಯ ನಾನು ಹೇಳಬೇಕಾಗಿದ್ದು, ಒಂದು ರಾಧಿಕಾ ಅವ್ರ ಬಗ್ಗೆ ಮತ್ತೆ ರಮೇಶ್ ಅವ್ರ ಬಗ್ಗೆ. ರಮೇಶ್ ಅವ್ರ ಬಗ್ಗೆ ಅಮೃತ ವರ್ಷಿಣಿ ಸಿನಿಮಾ ನೋಡಿದ್ವಲ್ಲ, ಅದನ್ನ ನೆನಪಿಸ್ತಕ್ಕಂಥ ಒಂದು ಸಿನಿಮಾ ಅಂತ ನಾನು ಹೇಳ್ತೀನಿ. ಹಾಗೆ ರಾಧಿಕಾ ಅವ್ರ ಬಗ್ಗೆ ತುಂಬಾ ಅದ್ಭುತವಾದಂಥ ಶೇಡ್ಗಳಿದೆ. ದಯವಿಟ್ಟು ಅದನ್ನ ನೋಡಬೇಕು ಅಂತಂದ್ರೆ ಚಿತ್ರಮಂದಿರಕ್ಕೆ ಬಂದು ನೋಡಿ ನಾವು ಅನುಭವಿಸಿ ಅಂತ ನಾನು ಕೇಳ್ತೀನಿ.
ಈ ಕಡೆ ಭಯದ ಸೌಂಡು, ಮುಂದ್ಗಡೆ ವಾ ಅನ್ನೋದು ಸೌಂಡು, ಭಯ ಸರ್. ನಿಜವಾಗ್ಲೂ ಸರ್, ಈ ರೀತಿ ಸಿನಿಮಾನ ನಾವು ಹಿಂದೆ ನೋಡ್ತಾ ಇದ್ವಿ. ನಿಜವಾಗ್ಲೂ ಇವಾಗ ನಿಜವಾಗ್ಲೂ ಅದ್ಭುತವಾದ ಸಿನಿಮಾವನ್ನು ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ ಸರ್. ರಮೇಶ್ ಅರವಿಂದ್ ಅವರ ಆಕ್ಟಿಂಗ್ ಸರ್ ನಿಜವಾಗ್ಲೂ ಅಂತರ್ಗಾಮಿ ಸಿನಿಮಾ, ಅಂತರ್ಗಾಮಿ ಸಿನಿಮಾದ ನೋಡಿದ್ವಿ ಸರ್ ನಾವು. ಅದು ಬಿಟ್ರೆ ಈ ಸಿನಿಮಾದಲ್ಲಿ ಸರ್ ಏನ್ ಹೇಳ್ತೀರಾ, ಸೈಲೆಂಟ್ ಆಗಿರ್ತಾರೆ ಸರ್, ಉಗ್ರ ಹೇ! ಈ ರೀತಿ ಉಗ್ರ ಅವತಾರ ತಾಳ್ತಾರೆ ಸರ್. ನಿಜವಾಗ್ಲೂ ರಮೇಶ್ ಅವರ ಆಕ್ಟಿಂಗ್, ಆ ಆಕ್ಟಿಂಗ್ ನೋಡಕ್ಕಾದ್ರೂ ಹೋಗ್ಬೇಕು ಸರ್ ನಾವು. ರಮೇಶ್ ಅವರ ಮತ್ತೆ ಸರ್, ಮತ್ತೆ ಒಂದು ಸಿನಿಮಾಗೆ, ಸಿನಿಮಾ ಜೀವನಕ್ಕೆ ಒಂದು ಮತ್ತೊಂದು ಜೀವ ಬಂದಿದೆ ಸರ್. ನಿಜವಾಗ್ಲೂ ಈ ಸಿನಿಮಾ ನೋಡಿದ್ರೆ ಮತ್ತೆ ನಮ್ಮ ಹಳೆ ಸಿನಿಮಾಗಳೆಲ್ಲ ನೆನಪಾಗ್ತವೆ. ಹಳಬ್ರೆಲ್ಲರೂ ಕೂಡ ಬಂದು ಈ ಒಂದು ಸಿನಿಮಾವನ್ನ ನೋಡ್ಬೇಕು ಸರ್. ಸಖತ್ ಸಿನಿಮಾ ಸರ್, ಸಖತ್ ಸಿನಿಮಾ, ಫಸ್ಟ್ ಕ್ಲಾಸ್ ಆಗಿದೆ. ಯಾರ್ಯಾರು ಸಿನಿಮಾ ಚೆನ್ನಾಗಿಲ್ಲ ನಾನು ನೋಡಿದ್ರ ಅಂತ ಮನೇಲಿ ಕೂತ್ಕೊಂಡಿದ್ದೀರಾ, ನಾನು ಯಾವತ್ತು ಸಿನಿಮಾಗಳು ನೋಡಲ್ಲ ಬೋರ್ ಹಿಡಿತೀವಿ ಅಂತ ಕೂತಿದ್ದೀರೋ, ಅವರೆಲ್ಲರೂ ಕೂಡ ಬಂದು ಈ ಸಿನಿಮಾನ ನೋಡಿ. ನಿಜವಾಗ್ಲೂ ಮತ್ತೆ ಸಿನಿಮಾಗೆ ಎಲ್ಲರೂ ಬರ್ತೀರಾ, ಮತ್ತೆ ಸಿನಿಮಾಗಳು ಜೀವ ತಾಳ್ತವೆ. ಸಖತ್ ಆಕ್ಟಿಂಗು ಸರ್, ಸಖತ್ ಆಕ್ಟಿಂಗು ರಮೇಶ್ ಅರವಿಂದ್ ಅವ್ರದ್ದು ಸಖತ್ತು sir. Super sir, thank you.
ಹೇಗಿದೆ ಮೂವಿ?
ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್. ವಿಜಯ್ ಅವ್ರ ಡೈರೆಕ್ಷನ್ ಇರ್ಬೋದು, ರಾಧಿಕಾ ಕುಮಾರಸ್ವಾಮಿ ಅವರ ಆಕ್ಟಿಂಗು, ಮ್ಯೂಸಿಕ್ಕು, ಆ bhairadevi ಅನ್ನೋ ಟೈಟಲ್ನ ತುಂಬಾ ಚೆನ್ನಾಗಿ ಜಸ್ಟಿಫೈ ಮಾಡಿದ್ದಾರೆ. ಅಘೋರಿಗಳನ್ನ ಒಂಥರ ಹೊಸದಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಆಮೇಲೆ ಇದು ಹಾರರ್ ಸಿನಿಮಾ ಅಂತ ಎಲ್ಲ ಅನ್ಕೋಬಹುದು, ಬಟ್ ಅದಕ್ಕೂ ಮೀರಿದ ಒಂದು ಕಂಟೆಂಟ್ ಇದೆ. ದಯವಿಟ್ಟು ಅದು ಸಿನಿಮಾ ಬಂದು ನೋಡಿ, ಎಕ್ಸ್ಪೀರಿಯನ್ಸ್ ಮಾಡಿ. ಒಳ್ಳೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್, ಇಡೀ ಫ್ಯಾಮಿಲಿ ಬಂದು ಸಿನಿಮಾ.
ರಮೇಶ್ ಅರವಿಂದ್ ಸರ್ನ ನೆಗೆಟಿವ್ ಆಗಿ ಮಾಡಿದ್ದಾರೆ, ಹೇಗೆ ಅನಿಸ್ತಾ ಇದೆ ನಿಮಗೆ?
ಸರ್?
ಅವ್ರು ನೆಗೆಟಿವ್ ಶೇಡ್ ಅಲ್ಲಿ ಇದ್ದಾರೆ ಈ ಫಿಲಮ್ ಅಲ್ಲಿ, ಯಾವಾಗ್ಲೂ ನೋಡಿಲ್ಲ ರಮೇಶ್ ಅರವಿಂದ್ ಸರ್.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಹೊಸ ವೇರಿಯೇಷನ್, ಬರೀ ರಮೇಶ್ ಸರ್ ಮಾತ್ರ ಅಲ್ಲ, ಎಲ್ಲ ಆರ್ಟಿಸ್ಟ್ಗೂ ಒಂದು ವೇರಿಯೇಷನ್ ಈ ಸಿನಿಮಾದಲ್ಲಿದೆ. ತುಂಬಾ ಚೆನ್ನಾಗಿದೆ ಸರ್.
ಆರ್ ಎಕ್ಸ್ ಸೂರ್ಯ ಅಂತ ರೌಡಿಸಂ ಸಿನಿಮಾನು ಮಾಡಿದ್ದಾರೆ, ಆರ್ ಆರ್ ಮೂವಿನೂ ಮಾಡಿದ್ದಾರೆ. ಎರಡು ಸೂಪರ್ ಹಿಟ್ ಖಂಡಿತ. ಎಲ್ಲರೂ ಥಿಯೇಟರ್ ಒಂದು ಸಿನಿಮಾ ನೋಡಿ, ಅದ್ಭುತವಾದ ಸಿನಿಮಾ. ಎಲ್ಲರೂ ಮಾತಾಡ್ತಾರೆ ಚೆನ್ನಾಗಿರಲ್ಲ ಸಿನಿಮಾ, ಕನ್ನಡದಲ್ಲಿ ಒಳ್ಳೆ ಕಂಟೆಂಟ್ ಸಿನಿಮಾ ಬರಲ್ಲ ಅಂತ. ಯಾಕೆ ಮುಂದಿಲ್ಲ ರೇ, ಬಂದ್ ನೋಡಿ ಸಿನಿಮಾನ. ಮನೇಲಿ ಕೂತ ಮಾತಾಡೋರಿಗೆಲ್ಲ ಒಂದ್ ಮಾತು, ಮನೇಲೇ ಮಾತಾಡಿ, ಮನೇಲೇ ಚರ್ಚೆ ಮಾಡಿ, ಮನೇಲೇ ಕಮೆಂಟ್ ಮಾಡಬೇಡಿ. ತಾಕತ್ತಿದ್ರೆ ಥಿಯೇಟರ್ ಬಂದು ಸಿನಿಮಾ ನೋಡಿ, ಆ ಫೀಲ್ನ ಎಂಜಾಯ್ ಮಾಡಿ, ಆಮೇಲೆ ಮಾತಾಡಿ, ಆಮೇಲೆ ಕಮೆಂಟ್ ಮಾಡಿ. ಅಲ್ಲಿವರೆಗೂ ನೀವು ಯಾರು ಅಲ್ಲ ಕಮೆಂಟ್ ಮಾಡೋರು. ಒಂದ್ ಸಿನಿಮಾ ನೋಡಿ, ಕನ್ನಡದಲ್ಲಿ ಯಾಕೆ ಒಳ್ಳೆ ಸಿನಿಮಾ ಬರ್ತಿಲ್ಲ, ಯಾಕೆ ಎಂಟರ್ಟೈನ್ಮೆಂಟ್ ಸಿನಿಮಾ ಬರ್ತಿಲ್ಲ, ಇಲ್ಲಿ ಬಂದು ಜಡ್ಜ್ ಮಾಡಿ. ಮನೆಯಲ್ಲಿ ಕುತ್ಕೊಂಡು ಕಮೆಂಟ್ ಮಾಡೋರಿಗೆ ನನ್ನ ಈ ಮಾತು.
ಬ್ರೋ, bhairadevi ಅಂತ
ಇವಾಗ ಒಂದು ಸಿನಿಮಾ ನೋಡ್ಕೊಂಡ್ ಬಂದೆ, ತುಂಬಾ ಅತ್ಯದ್ಭುತ ಆಗಿದೆ. ಕನ್ನಡ ಚಿತ್ರರಂಗಕ್ಕೆ ಒಂದು ಹಾರರ್ ಫಿಲಂ ಮತ್ತೆ ಹೊಸ ಮೂವಿ ಬರ್ತಾ ಇದೆ. ಈ ಮೂವಿಲಿ ಏನ ಆಕ್ಟಿಂಗ್ ಅಂತಂದ್ರೆ ರಾಧಿಕಾ ಮೇಡಮ್ ಅವರು ಮೂರು ಶೇಡ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದು ಸಿನಿಮಾದಲ್ಲಿ ನೀವು ನೋಡ್ರೆ ಅರ್ಥ ಆಗುತ್ತೆ. ಈ ಸಿನಿಮಾದಲ್ಲಿ ನಮ್ಮ ಅರವಿಂದ್ ಸರ್ನ ನೆಗೆಟಿವ್ ಶೇಡ್ ಅಲ್ಲಿ ತೋರಿಸಿದ್ದಾರೆ. ಅದು ಈ ತರ ಪಾತ್ರನ ನಾವು ಯಾವತ್ತೂ ನೋಡಿರ್ಲಿಲ್ಲ. ಇಷ್ಟು ದಿವಸದಲ್ಲಿ ಇದೇ ಪಾತ್ರನ ನಾವು ಇವತ್ತು ನೋಡಿದ್ವಿ. ತುಂಬಾ ಚೆನ್ನಾಗಿದೆ. bhairadevi ಅಂತ ಒಂದು ಕನ್ನಡ ಸಿನಿಮಾ ಇವತ್ತು ಎಲ್ಲಾ ಕಡೆ ಹೆಸರು ಮಾಡ್ಲಿ ಅಂತ ಕೇಳ್ಕೊತೀವಿ. ಕನ್ನಡ ಜನ ಎಲ್ಲ ಬಂದು ಈ ಸಿನಿಮಾ ನೋಡಿ. ಹಾಗೂ ಆ ಚಿಕ್ಕ ಪಾಪು ಆಕ್ಟಿಂಗ್ ಮಾಡಿದಲ್ಲ, ಆ ಪಾಪು ತುಂಬಾನೇ ಹ್ಯಾಂಡ್ಸ್ ಆಫ್ ಹೇಳ್ಬೇಕು ಆ ವಯಸ್ಸಿಗೆ, ಆ ಆಕ್ಟಿಂಗಿಗೆ. ಆ ಡೈರೆಕ್ಟರ್ಗೆ ಕತೆ ತುಂಬಾ ಚೆನ್ನಾಗಿದೆ. ಮೇಡಮ್ ಮೇಕಪ್ ಆಗಿರ್ಬೋದು, ರವಿಶಂಕರ್ ಅವ್ರ ಆಕ್ಟಿಂಗ್ ಆಗಿರ್ಬೋದು, ಎಂಟೈರ್ ಟೀಮ್ಗೆ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. ಲಾಸ್ಟ್ ಅಲ್ಲಿ ಧ್ರುವ ಸರ್ಜಾ ಬರ್ತಾರೆ, ಸೂಪರ್ ಆಗಿತ್ತು. Thank you.
Climax ಏನ್ ಅನ್ನಿಸ್ತು?
ಕ್ಲೈಮ್ಯಾಕ್ಸ್ ಅದೇ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಮೈಂಡ್ ಬ್ಲೂರಿಂಗ್ ಆಗಿತ್ತು. ತುಂಬಾ ಚೆನ್ನಾಗಿತ್ತು. ನಾವು ನೋಡ್ತಾ ಇದ್ರೆ ಹಂಗೆ ನಿದ್ದೆ ಮಾಡೋಣ, ನಾವು ನೋಡ್ತಾ ಇದ್ರೆ ನಿದ್ದೆ ಮಾಡಿದ್ರು ಎದ್ ಬಂದ್ಬಿಟ್ಟೆ. ಆ ತರ ಭಯಂಕರವಾಗಿ ಸೀನ್ಗಳಿತ್ತು. ತುಂಬಾ ಚೆನ್ನಾಗಿ ಭಯ ಆಯ್ತು, ಅದಕ್ಕೆ ನಾವು ಮೊಬೈಲ್ ನೋಡ್ಕೊಂಡ್ ಕೂತಿದ್ವಿ.
ಭಯ ಏನಾರು ಆಯ್ತಾ ನಿಮ್ಗೆ?
ಅಲ್ಲ, ರಾಧಿಕಾ ಕುಮಾರಸ್ವಾಮಿ ಅವ್ರ ಆಕ್ಟಿಂಗು ಅದೆಲ್ಲ ಹೇಗಿತ್ತು?
ಅದೇ ಅವ್ರದ್ದು ಯಾವತ್ತೂ ನೋಡಿಲ್ದೇ ಇರೋ ಪಾತ್ರನ ಇವತ್ತು ನೋಡಿದ್ವಿ. ಮುಂದೆ ನಾವ್ ಹೆಂಗ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂತ ಇದಕ್ಕಿಂತ ಚೆನ್ನಾಗಿರೋ ಪಾತ್ರನ ನಾವು ನೋಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. Thank you.
Thank you.